ವೀಕ್ಷಕರೇ ನಮಸ್ಕಾರ. ನಾನು Manjunath Bhimanna Bhovi, K J News India. Uttara Kannada ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕಲ್ಕಪ್ಪ ಗ್ರಾಮದ ಪಕ್ಕೀರಗೌಡ ಎಂಬುವವರ ಹಸುಗಳು ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಿಡಿಲಿನ ಹೊಡೆತಕ್ಕೆ ಬಲಿಯಾಗಿದ್ದವು. ತಾಲೂಕು ಆಡಳಿತ ಘಟನೆಯನ್ನು ತೀವ್ರಗೊಂಡು ಸರ್ಕಾರದಿಂದ ಮೃತಪಟ್ಟ ಹಸುಗಳಿಗೆ ಪರಿಹಾರ ಒಂದು ಲಕ್ಷದ ಐವತ್ತೆರಡು ಸಾವಿರದ ತಹಸೀಲ್ದಾರ್ ಶಂಕರ್ ಗೋಡಿ ಪಕ್ಕೀರಗೌಡನಿಗೆ ಪರಿಹಾರ ಚೆಕ್ ಅನ್ನು ವಿತರಿಸಿದರು. ವರದಿ Manjunath Bhimanna Bhovi, K J News India.
Fakirgowda Kadabageri ಎಂಬ ಕಲ್ಕೊಪ್ಪ ಗ್ರಾಮದ ರೈತ ನಾನು. ನನ್ನ ಮನೆಯಲ್ಲಿ ಸುಮಾರು ಐದು ಹಸುಗಳು, ಅವು ಹಾಲು ಕರೆಯುವಂತಹ ಹಸುಗಳು. ಪ್ರತಿ ದಿವಸ ಕಲ್ಕೊಪ್ಪ ಗ್ರಾಮದಿಂದ ಮೂವತ್ತರಿಂದ ನಲವತ್ತು ಹಸುಗಳು ಮೇಯಿಸ್ಲಿಕ್ಕೆ ರಾಮಾಪುರ ಡ್ಯಾಮಿನ ಹತ್ರ ಪ್ರತಿ ದಿವಸ ಒಬ್ಬೊಬ್ಬರಾಗಿ ಹೋಗ್ತೇವೆ ಪಾಳೆ ಪ್ರಕಾರವಾಗಿ. ಅಂದು ಏನಾಗಿತ್ತು, ಶುಕ್ರವಾರ ದಿವಸ ಹನ್ನೆರಡನೇ ತಾರೀಕಿನ ದಿವಸ ದೇವಣ್ಣ ಹರ್ಕುಣಿ ಎಂಬುವರು ಮೇಯಿಸ್ಲಿಕ್ಕೆ ಹೋಗಿದ್ದರು. ಸುಮಾರು ಅಚಾತುರ್ಯವಾಗಿ ಮುಂಗಾರು ಮಳೆಗೆ ಮೂರು ಗಂಟೆ ಸುಮಾರಿಗೆ ಗುಡುಗು ಸಿಡಿಲು ಪ್ರಾರಂಭವಾಗಿ, ಆ ವೇಳೆಯಲ್ಲಿ ಮಳೆ ಬಂದಾಗ ಗಿಡಗಳ ಬದಿಗೆ ಹೋದಾಗ ಸಿಡಿಲು ಬಡಿದು ದೊಡ್ಡ ಆಘಾತ ಆಗಿದೆ. ಅವು ನಮ್ಮ ಒಂದೇ ಕುಟುಂಬದ ಐದು ಹಸುಗಳು ಒಂದೇ ಹತ್ರ ಇರುವುದರಿಂದ ಅವು ಐದಕ್ಕೂ ಸಿಡಿಲು ಬಡಿದು ಅವು ಪ್ರಾಣವನ್ನು ಕಳ್ಕೊಂಡಿದ್ದಾವೆ. ಹೀಗಾಗಿ ನಮಗೆ ತುಂಬಾ ಕಷ್ಟವಾಗಿದೆ, ಹಾಗಾಗಿ ನೋವಾಗಿದೆ. ನಮ್ಮ ಕುಟುಂಬದವರಿಗೆ ಈ ಕಷ್ಟವನ್ನು ತುಂಬಿಕೊಳ್ಳಲು ತುಂಬಾ ಕಷ್ಟವಾಗಿದೆ. ಈಗ ಅದೇ ಟೈಮಿನಲ್ಲಿ ಭೀಮಣ್ಣ ಎಂಬುವವರು ತಮ್ಮ ಒಂದು ಚಾನೆಲ್ ಮುಖಾಂತರ ಎಲ್ಲಾ ಕಡೆಗೇನು ಈ ವಿಷಯವನ್ನು ತಿಳಿಸಿದ್ದಕ್ಕಾಗಿ ಮುಂಡಗೋಡದಿಂದ ಸರ್ಜನ್ ಡಾಕ್ಟರರು, ವೆಟರ್ನರಿ ಡಾಕ್ಟರ್ ಹಾಗೂ ಪಿ ಎಸ್ ಐ ಶಾನ್ಭೋಗರು, ಸರ್ಕಲ್ರು, ಪಿ ಡಿ ಒ ಮತ್ತು ಎಕ್ಬಾಲ್ ಇವರೆಲ್ಲ ಅಲ್ಲಿ ಘಟನಾ ಸ್ಥಳಕ್ಕೆ ಬಂದು ಅದನ್ನು ಪರಿಶೀಲಿಸಿ ಕಡೆಗೆ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಅದರ ಪಂಚನಾಮೆಯನ್ನು ಮಾಡಿಕೊಂಡು ಹೋಗಿರುತ್ತಾರೆ. ಆದರೆ ದನ ಕಾಯಿಲೆ ಹೋದಂತ ವ್ಯಕ್ತಿಗೂ ಕೂಡ ಸಣ್ಣ ಪುಟ್ಟ ಶಾಕ್ ಆಗಿ ಅವರೂ ಕೂಡ ಬಹಳ ಅಸ್ವಸ್ಥರಾಗಿದ್ದಾರೆ. ಈ ಇದರಿಂದ ಮುಂಡಗೋಡಿನ ತಹಶೀಲ್ದಾರ್, ಮಾನ್ಯ ತಹಶೀಲ್ದಾರ್ ಅವರು ನಮಗೆ ಈ ಘಟನೆಯನ್ನು ನೋಡಿ ತುಂಬಾ ರುದ್ರಾವಕ ಘಟನೆ ಎಂದು ತಿಳಿದು ಅವರಿಗೆ ನಮಗೆ ಒಂದು ಪರಿಹಾರವನ್ನು ಚೆಕ್ ಅನ್ನು ಕೊಟ್ಟಿದ್ದಾರೆ. ಕೊಟ್ಟು ನಮಗೆ ಅವರು ಸಾಂತ್ವನವನ್ನು ಹೇಳಿದ್ದಾರೆ. ಹೀಗಾಗಿ ಮನೆಗೂ ಕೂಡ ನಮ್ಮ ಮುಂಡಗೋಡ ತಾಲೂಕಿನ ವಿ ಎಸ್ ಪಾಟೀಲ್ರು ಕೂಡ ಬಂದು ನಮಗೆ ಸಾಂತ್ವನವನ್ನು ಹೇಳಿದರು. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಭೀಮಣ್ಣ ನಾಯಕರವರು ಬಂದು ನನ್ನನ್ನು ಈ ಸಂದರ್ಶನವನ್ನು ತೆಗೆದುಕೊಂಡಿದ್ದಾರೆ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.